ವೀಕ್ಷಕರೇ, ಇವತ್ತಿನ ದಿವಸ ನಾವಿರುವಂತಹದ್ದು ಪ್ರಪಂಚದ ಅತ್ಯಂತ ಎರಡನೇ ಶ್ರೀಮಂತ ಸಾಮ್ರಾಜ್ಯ ಎನಿಸಿಕೊಂಡ ನಮ್ಮ ವಿಜಯನಗರ ಸಾಮ್ರಾಜ್ಯ. ಅದರಲ್ಲೂ ವಿಜಯನಗರ ಸಾಮ್ರಾಜ್ಯದಲ್ಲಿ ಅನೇಕ ದೊರೆಗಳು ಆಳು ಹೋಗಿರ್ತಕ್ಕಂಥದ್ದು. ಅದರಲ್ಲಿ ಖ್ಯಾತನಾಮರು ಜನಪ್ರಿಯತೆ ಪಡೆದಿರ್ತಕ್ಕಂಥದ್ದು ಶ್ರೀಕೃಷ್ಣ ದೇವರಾಯ. ನಾವು ಕಮಲಾಪುರದ ಶ್ರೀಕೃಷ್ಣ ದೇವರಾಯ ವೃತ್ತದ ಬಳಿ ಇದ್ದೇವೆ. ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಕಮಲಾಪುರದ ಅನೇಕ ನಿವಾಸಿಗಳು ಜೊತೆಗೆ ಆಟೋ ಯೂನಿಯನ್ನ ಅನೇಕ ಮುಖಂಡರುಗಳು ಇದ್ದಾರೆ. ಬನ್ನಿ, ಅವ್ರ ಜೊತೆ ನಾವು ಮಾತಾಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಮೊದಲಿಗೆ ನಮ್ಮ ಜೊತೆ ಆಟೋ ಯೂನಿಯನ್ನ ರಾಮಕೃಷ್ಣ ಅವರು ಇದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಎಲ್ಲರಿಗೂ ನಮಸ್ಕಾರ ನಿಮಗೆ.
ನಮಸ್ಕಾರ, ನಮಸ್ಕಾರ.
ಆನಂದ್ ಸಿಂಗ್ ಆರ್ಮಿ ಅಂತಕ್ಕಂಥ ಒಂದು ಟೀಮ್, ಆನಂದ್ ಸಿಂಗ್ ಅವರ ಅಭಿಮಾನಿಗಳ ಸಂಘದವರು, ನಾವು ಒಂದು ಟೀಮ್ ಮಾಡಿಕೊಂಡು ಇಡೀ ಹೊಸಪೇಟೆಯಲ್ಲೇ ನಾವು ಅಡ್ಡಾಡ್ತಾ ಇದ್ದೀವಿ.
ಅದೇ. ಹಾಂ.
ವಿಷಯ ಏನಂತ ಹೇಳಿದ್ರೆ, ನಮ್ಮ ಸಿದ್ದಾರ್ಥ್ ಸಿಂಗ್ ಅವ್ರದ್ದು 10ನೇ ತಾರೀಕು ಬರ್ತ್ಡೇ ಇದೆ.
ಹ್ಞೂ
ಆ ಹಿನ್ನೆಲೆಯಲ್ಲಿ ಯಾರ್ಯಾರು ಆನಂದ್ ಸಿಂಗ್ ಸಾಹೇಬರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿರ್ಬೋದು, ಸಿದ್ದಾರ್ಥ್ ಸಿಂಗ್ ಅವ್ರು ಮಾಡಿರ್ತಕ್ಕಂಥ ಸೋಷಿಯಲ್ ಸರ್ವಿಸ್ ಇರ್ಬೋದು, ಇವುಗಳ ಬಗ್ಗೆ ನಾವು ಮಾತಾಡಲಿಕ್ಕೆ ಬಂದಿದ್ದೀವಿ.
ಹ್ಞೂ
ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್ ಸಿಂಗ್ ಅನ್ನೋದು ಒಂದು ನಾವು ಕೊಟ್ಟಿರ್ತಕ್ಕಂಥ ಅದಕ್ಕೆ ಹೆಸರು.
ಹ್ಞೂ
ಸೊ ಆನಂದ್ ಸಿಂಗ್ ಸಾಹೇಬ್ರ ಬಗ್ಗೆ ಕೇಳೋದಾದ್ರೆ, ಅವರ ಕೆಲಸಗಳ ಬಗ್ಗೆ ಕೇಳೋದಾದ್ರೆ, ಯಾವೆಲ್ಲ ಉದಾಹರಣೆಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಿರ್ತಾವೆ?
ನೋಡ್ರಿ, ನಾವು ಒಂದು ಸಲ ಬಂದು ಕೇಳಿದಾಗ, ದಣಿನ ಕೇಳಿದಾಗ, ಆನಂದ್ ಸಿಂಗ್ ಅವ್ರನ್ನ ಕೇಳಿದಾಗ ನಮಗೆ ಅಲ್ಲಿ ಸ್ಟ್ಯಾಂಡ್ ಸಮಸ್ಯೆ ಇತ್ತು. ಲಕ್ಷ್ಮೀ ಟ್ಯಾಕ್ಸ್ ಹತ್ರ. ದಣಿ ನಮಗೆ ಹಿಂಗೆ ಸಮಸ್ಯೆ ಇದೆ, ನಮಗೆ ಬಗೆಹರಿಸ್ಕೊಡು ಅಂದರೆ ಇಮ್ಡಿಯೇಟ್ಲಿ ಸಿದ್ಧಾರ್ಥ್ ಸಿಂಗನ್ನು ಕರೆಸಿ ನಮಗೆ ಅಲ್ಲಿ ಸ್ಟ್ಯಾಂಡಿಗೆ ವ್ಯವಸ್ಥೆ ಮಾಡಿಕೊಟ್ರು. ನಾವು ಕೆಲವೊಂದು ರೋಡ್ ಮಾಡಿರ್ಬೋದು, ಕೆಲವೊಂದು ಕಾರ್ಯಗಳು ಸೋಷಿಯಲ್ ವರ್ಕ್ ಇವು ಇರ್ಬೋದು, ಆಸ್ಪತ್ರೆದು ಇರ್ಬೋದು, ಅವೆಲ್ಲ ಆನಂದ್ ಸಿಂಗ್ ಇರೋವಾಗ ಚೆನ್ನಾಗಿ ಆಗಿದಾವೆ. ನಮಗೆ ಆನಂದ್ ಸಿಂಗ್ ಇದ್ದಾಗ ನಮಗೆ ಕೆಲವೊಂದು ಸ್ಟ್ಯಾಂಡು ಒಂದು ಹೆಲ್ಪು ಮಾಡಿದಾನೆ ಆನಂದ್ ಸಿಂಗರು ಮಾಡಿದ್ದಾರೆ. ಆನಂದ್ ಸಿಂಗ್ ಇದ್ದಾಗ ಅವ್ರ ಹತ್ರ ಹೋಗಿದ್ದೀವಿ, ನಮಗೆ ಒಂದು ಹೆಲ್ಪ್ ಮಾಡಿದ್ದಾರೆ ರೀ ಅವರು. ಸ್ಟ್ಯಾಂಡಿನ ಬಗ್ಗೆ ಆಗಲಿ, ಯಾವ್ದಾನ ಇಂಥಲ್ಲಿ ಪ್ರಾಬ್ಲಮ್ ಐತೆ ಅಂದರೆ ಅಲ್ಲಿಗೆ ಅವ್ರನ್ನ ಕಳಿಸಿ, ಅವ್ರ ಅಳಿನ ಕಳಿಸಿ ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ ಆನಂದ್ ಸಿಂಗ್ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯನೂ ಇದೆ ನಮಗೆ.
ಈ ಕಮಲಾಪುರ ನಿವಾಸಿಗಳಾಗಿ ನೀವು ಕಮಲಾಪುರದಲ್ಲಿ ನೀವು ಕಂಡಂತೆ, ಅಂದ್ರೆ ನೀವು ಸ್ವಲ್ಪ ಹಿರಿಯರಿದ್ದೀರಿ, ಅನುಭವಗಳಿದ್ದೀರಿ.
ಹ್ಞೂ ಹ್ಞೂ ಹಾಂ, ಅದೇ
ಮುಂಚೆ ಕಮಲಾಪುರ ಹೇಗಿತ್ತು, ಈಗ ಹೇಗಿದೆ, ಯಾವ ಒಂದು ಬದಲಾವಣೆಯನ್ನ ನೀವು ಕಮಲಾಪುರದಲ್ಲಿ ಆನಂದ್ ಸಿಂಗ್ ಅವರಿಂದ ಕಂಡಿರ್ತಕ್ಕಂಥದ್ದು?
ನೋಡ್ರಿ, ಮೊದಲಿಗೆ ಈಗ ಭಾಳಷ್ಟು ಬದಲಾವಣೆ ಆಗಿದ್ದಾವೆ. ಕೆಲವು ರೋಡ್ ಇರ್ಬೋದು, ಏರಿಯಾಗೊಳಗೆ ಚೌಡಿಗಳು ಇರ್ಬೋದು, ಇಂಥವೆಲ್ಲ ಹೆಲ್ಪ್ ಮಾಡಿದ್ದಾರೆ ಅವರು. ಹಾಗಾಗಿ ಅವರು ಆನಂದ್ ಸಿಂಗ್ ಅವ್ರ ಬಗ್ಗೆ ನಮಗೆಲ್ಲ ಒಳ್ಳೆಯ ಅಭಿಪ್ರಾಯನೂ ಇದೆ.
ಸಿದ್ದಾರ್ಥ್ ಸಿಂಗ್ ಅವ್ರ ಬಗ್ಗೆ ಹೇಳೋದು,
ಸಿದ್ಧಾರ್ಥ್ ಸಿಂಗ್ ಅವ್ರ ಬಗ್ಗೆ ಅಂದರೆ ನಮಗೆ ಕೆಲವೊಂದು ಎಲ್ಲ ಏರಿಯಾಗೊಳಗೆ ಅಡ್ಡಾಡಿ ಹುಡುಗರ ಜೊತೆಗೆ ಯುವಕರ ಜೊತೆಗೆ ಅಡ್ಡಾಡಿದಾರೆ, ಮಾಡಿದಾರೆ. ಹಾಂ, ಆ ಥರ ಆಗಿ ಸಿದ್ದಾರ್ಥ್_ಸಿಂಗ್ ಅವರು ಪರವಾಗಿಲ್ಲ, ವರ್ಕ್ ಮಾಡೋದ್ರಲ್ಲಿ ಚೆನ್ನಾಗಿದ್ದಾರೆ.
ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಕಮಲಾಪುರದ ಆಟೋ ಯೂನಿಯನ್ ಅಧ್ಯಕ್ಷರಾಗಿರ್ತಕ್ಕಂಥ ಪಂಪಯ್ಯ ಅವರಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಪಂಪಯ್ಯಣ್ಣ ನಮಸ್ತೆ. ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅನ್ನೋದು ಸಿದ್ದಾರ್ಥ್_ಸಿಂಗ್ ಅವರ ಬರ್ತ್ಡೇ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಆಗಸ್ಟ್ 10 ಅಂದರೆ ಇನ್ನು 5 ದಿವಸ ಆದಮೇಲೆ ಅವ್ರ ಬರ್ತ್ಡೇ ಇದೆ. ಈ ಹಿನ್ನೆಲೆಯಲ್ಲಿ ಈ ಒಂದು ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅಂತ ಹೆಸರು ಕೊಟ್ಟು ಒಂದು ಅಭಿಪ್ರಾಯವನ್ನ, ಜನರ ಅನಿಸಿಕೆಗಳನ್ನ ಸಂಗ್ರಹಿಸ್ತಾ ಇದ್ದೀವಿ. ಆನಂದ್_ಸಿಂಗ್ ಅವ್ರ ಬಗ್ಗೆ ಕೇಳೋದಾದ್ರೆ ಯಾವ ವಿಷಯಗಳನ್ನ ನೀವು ನಮ್ಮ ಜೊತೆ ಹಂಚ್ಕೊಳ್ತಿರ್ತೀರಿ?
ಅವರು ಕೆಲಸಗಾರರು, ಆನಂದ್_ಸಿಂಗ್ ವರ್ಕರ್, ಕೆಲಸಗಾರರಿಗೆ ನಾವು ಮಾಡ್ಬೇಕು ಯಾವುದೇ ಆಗಲಿ. ಆಮ್ಯಾಗ ಸಿದ್ದಾರ್ಥ್_ಸಿಂಗ್ ಆದರೂ ಕೂಡ ನಮ್ಮ ಇದು ಅಯ್ಯಪ್ಪ ಸ್ವಾಮಿ ಗುಡಿದು ಅವರೇ ಇದು ಮಾಡಿರೋದು. ಅಯ್ಯಪ್ಪ ಸ್ವಾಮಿ ಗುಡಿದು ಈ ಕೆಲಸ ಕೂಡ ನಡೆಯಕತ್ತೈತಿ. ಈಗ ನಾಳೆ ನಾವು ಓಪನಿಂಗ್ ಕೂಡ ಅವ್ರು ಸಿದ್ದಾರ್ಥ್_ಸಿಂಗ್ ಅವ್ರಿಗೆ ಕರಿಬೇಕಂತೇಳಿ ನಮಗೆ ಇದೆ.
ಒಬ್ಬ ಕಮಲಾಪುರದ ನಿವಾಸಿಯಾಗಿ ಕಮಲಾಪುರದ ಆಗು ಹೋಗುಗಳ ಬಗ್ಗೆ ನಿಮಗೆ ಎಲ್ಲ ಮಾಹಿತಿಗಳು ಇರ್ತದೆ. ಸೊ ಆನಂದ್_ಸಿಂಗ್ ಅವರು ಬಂದ ನಂತರ ಕಮಲಾಪುರದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಬದಲಾವಣೆಗಳು ಅಂತ ಕೇಳಿದ್ರೆ ಯಾವೊಂದು 3-4 ಉದಾಹರಣೆಗಳನ್ನ ನಮ್ಮ ಮುಂದೆ ಇಡ್ತಕ್ಕಂಥ?
ಇಲ್ಲ, ಎಲ್ಲ ಅವ್ರು ಬಂದಾಗ್ಲಿದ್ದಾನೆ ನಮ್ಮ ಚೌಡಿಗಳು, ನಮ್ಮ ಗುಡಿ ಇದು ಎಲ್ಲ ಅಭಿವೃದ್ಧಿ ಆಗಿದೆ.
ಸ್ವಾಭಿಮಾನ ಯಾರಪ್ಪನ ಸೊತ್ತಲ್ಲ, ರೆಟ್ಟೆಯಲ್ಲಿ ಶಕ್ತಿ ಇರೋವರೆಗೆ ನಾವು ನಮ್ಮ ಊಟವನ್ನ ನಾವೇ ದುಡ್ಕೊಂಡು ತಿನ್ಬೇಕು ಅಂತಕ್ಕಂಥ ಒಬ್ಬ ಸ್ವಾಭಿಮಾನಿ ಆಗಿರ್ತಕ್ಕಂಥ ಕೂಲಿ ಕಾರ್ಮಿಕರಾಗಿರ್ತಕ್ಕಂಥ ಹಿರಿಯ ಜೀವಿಗಳಾಗಿರ್ತಕ್ಕಂಥ ಕಮಲಾಪುರದ 19ನೇ ನಿವಾಸಿ ಹೇಮಗಿರಿಯಪ್ಪರು ನಮ್ಮ ಜೊತೆ ಇದ್ದಾರೆ. ಹೇಮಗಿರಿಯಪ್ಪರು ಏನ್ ಹೇಳ್ತಾರೆ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ವಿಚಾರವಾಗಿ ಕೇಳೋಣ ಬನ್ನಿ. ಹೇಮಗಿರಿಯಪ್ಪರೇ ನಮಸ್ತೆ.
ಹಾಂ, ನಮಸ್ಕಾರ ಸರ್.
ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅಂದ್ರೆ ಸಿದ್ದಾರ್ಥ್_ಸಿಂಗ್ ಅವ್ರ ಬಗ್ಗೆ ಏನೆಲ್ಲ ವಿಷಯಗಳನ್ನ ಹೇಳಕ್ ಇಷ್ಟಪಡ್ತೀರಿ?
ಸಿದ್ದಾರ್ಥ್_ಸಿಂಗ್ ಲೆಕ್ಕದ್ರೆ ನಾನು ಎಷ್ಟು ಹೇಳಿ ಕೂಡ ಸಾಧ್ಯ ಸರ್.
ಏನೇನ
ನಾವು ಮನೆಗೆ ಹೋದ್ರೆ ನಮ್ಮ ಹಾರ್ಟ್ ಆಪರೇಷನ್ ಆಗೈತೆ, ನಮ್ಗೆ ಏನಿಲ್ಲ, ಗುಳಿಗಿಲ್ಲ, ನಮ್ಗೆ ಏನಿಲ್ಲ ಅಂದ್ರೆ ಹಂಗೆ ಒಳಗೆ ಕರ್ಕೊಂಡೋಗಿ ಮನೆಗೆ ಕೊಟ್ಟರು ಸರ್. ಒಳಗೆ ಹೋಗಿ ಒಳಗೆ ಕರ್ಕೊಂಡೋಗಿ ಮನೆ ಅವ್ರ ಅಪ್ಪನಿಗೂ ಹೆಚ್ಚಿಗೆ ಮಾಡ್ಯಾರ ಸರ್ ನಮಗೆ ಸಿದ್ದಾರ್ಥ್_ಸಿಂಗ್ ಸರ್.
ಸಿದ್ದಾರ್ಥ್_ಸಿಂಗ್ ಅವರು
ಆತ ಹೋದಾಗ್ಲಿದ್ದ ನಮಗೆ ಇದಾದಂಗೆ ಆಗ್ಬಿಟ್ಟು ದುಃಖ ಆದಂಗೆ ಆಗ್ಬಿಟ್ಟೈತೆ. MLA ಹೋಗ್ಬಿಟ್ಟಲ್ಲ ಅಂತ ನಮ್ಗೆ ದುಃಖ ಆಗ್ಬಿಡೋದು, ಇನ್ನವರೆಗೆ ನಮ್ಗೆ ದುಃಖ ಆಯ್ತು. ಮುಂದೆ ಆದ್ರೂ ಕೂಡ ಆಟ ಗೆಲ್ಲಬೇಕಂತ ನಮಗೆ ಆಸೆ.
ಆಸೆ. ಈಗ ನಮ್ ಜೊತೆ ಮಾತಾಡ್ಲಿಕ್ಕೆ ನಮ್ಮ ಕಮಲಾಪುರ ಭಾಗದಲ್ಲಿ ಇರ್ತಕ್ಕಂಥ ಯುವ ಮುಖಂಡರಾಗಿರ್ತಕ್ಕಂಥ ಕುಪೇಂದ್ರ ಅವರಿದ್ದಾರೆ. ಬನ್ನಿ ಅವ್ರೇನ್ ಹೇಳ್ತಾರೆ ಕೇಳೋಣ. ನಮಸ್ತೆ ಕುಪೇಂದ್ರ, ನಾನು ನಿಮ್ಗೆ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅಂತ ವಿಷಯ ಬಂದಾಗ ಸಿದ್ದಾರ್ಥ್_ಸಿಂಗ್ ಅವ್ರ ಬಗ್ಗೆ ಏನೆಲ್ಲ ವಿಷಯಗಳನ್ನ ಮಾತಾಡ್ತೀರಾ? ನಿಮ್ಮ ಕಮಲಾಪುರಕ್ಕೆ ಬಂದಾಗ ಅವರು ಇಲ್ಲಿ ವಾಸ್ತವ್ಯ ಕೂಡ ಹೂಡಿರ್ತಕ್ಕಂಥದ್ದು, ನಿಮ್ಮ ಜನರ ಕಷ್ಟಗಳು ಕೂಡ ಸ್ಪಂದಿಸಿರ್ತಕ್ಕಂಥದ್ದು, ಯಾವೆಲ್ಲ ಉದಾಹರಣೆಗಳನ್ನ ಯಾವೆಲ್ಲ ವಿಷಯಗಳನ್ನ ಸಿದ್ದಾರ್ಥ್_ಸಿಂಗ್ ಅವ್ರ ಬಗ್ಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಿ?
2023ರಲ್ಲಿ ಎಲೆಕ್ಷನ್ ನಿಂತ್ಕೊಂಡಿದ್ರು ಸರ್ ಅವರು, BJP candidate ಆಗಿ ನಿಂತ್ಕೊಂಡಿದ್ರು. ಪಾಪ ಗೆಲ್ಬೇಕಾಯ್ತು 2023ರಲ್ಲಿ ಭಾಳ, ಯಾಕಂದ್ರೆ ಅವ್ರ ಅಪ್ಪನ ಅಭಿವೃದ್ಧಿ ನೋಡಿ ಜನ ಓಟ್ ಹಾಕ್ಬೇಕಾಯ್ತು, ಹಾಕ್ಲಿಲ್ಲ. ಆದರೂ 2028ರಲ್ಲಿ ಕಂಪಲ್ಸರಿ ಗೆದ್ದೇ ಗೆಲ್ತಾನ, ಗೆಲ್ಲಿಸ್ತೀವಿ ಕೂಡ ಮುಂದಿನ ದಿನಗಳಲ್ಲಿ. ಯಾಕಂದರೆ ಈಗ ಅವರಪ್ಪ ಮಾಡಿರೋಂಥದ್ದು ಎಲ್ಲ ಕೇರಿ ಚೌಡಿಗಳಿಗೆ ಆಗಿರ್ಬೋದು, ನಮ್ಮ ಅಯ್ಯಪ್ಪ ಸ್ವಾಮಿ ಗುಡಿ ಆಗಿರ್ಬೋದು, ಸವಿತಾ ಸಮಾಜದಿಂದ ಮತ್ತು ಎಲ್ಲ ಎಲ್ಲ ಸಮುದಾಯಗಳಿಗೆ, ಸಮುದಾಯ ಭವನಗಳು ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಈ ಒಡ್ಡು ಇಂತೆ SC ಅಂತಲ್ಲ, ST ಅಂತಲ್ಲ, ಜನರಲ್ ಅಂತ ಎಲ್ಲ ಸಮುದಾಯಗಳಿಗೆ ಎಲ್ಲ ಸಮುದಾಯ ಭವನ ಬೇಕು ಆಮಾಗ ಮತ್ತು ಮಾಡಿದ್ದಾರೆ. ಇನ್ನೂ ಅಭಿವೃದ್ಧಿ ಮಾಡ್ಬೇಕಂತೇಳಿ ಭಾಳ ಉಲ್ಲಾಸ ಇದೆ ಆತಗ. ಮತ್ತು ಆಮಾಗ ದಣಿ ಗಿಣಿ ಮಿನಿಸ್ಟ್ರ್ ಮಗ ಅಂಬೋದಿಲ್ಲ, ದಾದಾ ದಾದಾ ಅಂತಂದು ಕೂಡ ದಾದಾ ಬೇಡಪ್ಪ, ಸಿದ್ಧಾರ್ಥನ್ನು ಸಿದ್ಧಾರ್ಥ ಅಂತ ಕರಿ, ಬರ್ತೀನಿ ನಾನು ನಿಮ್ಮ ಜೊತೆ. ನನ್ನ ಹತ್ರ ದಣಿಗಿಣಿ ಅನ್ನಲ್ಲಪ್ಪ, ಸಾಮಾನ್ಯ ಜನರಾಗಿ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದಾನೆ, ಮುಂದೆ ಕೆಲಸ ಮಾಡ್ತಾನು ಕೂಡ. ಆದರೂ ಇಷ್ಟರು ಗೆದ್ದರು ಕೂಡ MLA ಅವರು ಕೂಡ ಮಖ ನೋಡಿಲ್ಲ ಜನರು ಇಲ್ಲಿ. ಆದರೂ ಸಿದ್ಧಾರ್ಥ ಸಿಂಗ್ ಸೋತ್ರು ಕೂಡ ಸೋತಿದ್ದೀನಿ, ಸತ್ತಿಲ್ಲ, ಕೆಲಸ ಮಾಡೇ ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಕೂಡ ನಾನು, ನಿಮ್ಮ ಸಪೋರ್ಟ್ ಅಷ್ಟೇ ಬೇಕು ನಿಮ್ಗೆ ಅಂತ ಇದ್ದಾರೆ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಕಮಲಾಪುರದ ಮುಖಂಡರ ಜೊತೆಗೆ ಮಾಜಿ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ರಮೇಶ್ ಉಗಾರ್ ಅವರಿದ್ದಾರೆ, ಅವರನ್ನ ಮಾತಾಡಿಸ್ತಾ ಇದ್ದೀನಿ. ನಮಸ್ತೆ ರಮೇಶ್ ಅಣ್ಣ, ನಿಮ್ಗೆ Neevu kandanthe nimma siddharth singh ಅಂತ ವಿಷಯ ಬಂದಾಗೆ ಆನಂದ್ ಸಿಂಗ್ ಮತ್ತು ಸಿದ್ದಾರ್ಥ್ ಸಿಂಗ್ ಎರಡು ವ್ಯಕ್ತಿಗಳ ಬಗ್ಗೆ ಯಾವೆಲ್ಲ ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತೀರಾ? ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಕಮಲಾಪುರ ಕೆರೆ ತಾಂಡದ ಯುವ ಮುಖಂಡರಾಗಿರ್ತಕ್ಕಂಥ ಮಣಿಕಂಠ ಅವರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮಣಿಕಂಠಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
Neevu kandanthe nimma siddharth singh ಅಂತ ವಿಚಾರ ಬಂದಾಗ ಆನಂದ್ ಸಿಂಗ್ ರವರು ಶಾಸಕರಾಗಿ ಸಚಿವರಾಗಿ ಮಾಡಿರೋ ಕೆಲಸ ಕಾರ್ಯಗಳು ಮತ್ತು ಸಿದ್ದಾರ್ಥ್ ಸಿಂಗ್ ರವರು ಸಮಾಜ ಸೇವಕರಾಗಿ ಮಾಡೋ ಕೆಲಸಗಳು, ಏನ್ ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಿ?
ಇವಾಗ ಕಮಲಾಪುರ ಅಂತ ನೋಡಿದರೆ ಹಳ್ಳಿ ಅಂತ ಕಾಣಲ್ಲ, ಇದೊಂಥರ ಸಿಟಿನೇ ಕಾಣುತ್ತೆ. ರೋಡ್ ಆಗಲಿ, ಯಾವುದೇ ಸಮುದಾಯ ಭವನ ಆಗಲಿ, ಮತ್ತು ಪಕ್ಕದಲ್ಲಿ ಹಂಪಿ ಅಭಿವೃದ್ಧಿ ಆಗಲಿ, ಇವೆಲ್ಲ ಮಾಡಿದ್ದಾರೆ. ಆನಂದ್ ಸಿಂಗ್ ಎಲ್ಲ ಕಂಪ್ಲೀಟ್ ಎಲ್ಲ ಕೆಲಸ ಮಾಡಿದ್ದಾರೆ. ಸಿದ್ದಾರ್ಥ್ ಸಿಂಗ್ ಗೆದ್ದಿದ್ದಿದ್ರೆ ನಮ್ಮ ಯೂತಿಗೆ ಒಳ್ಳೆ ಒಂದು ಐಕಾನ್ ಆಗಿ ಇರ್ತಿದ್ರು. ಹಾಗೆ ನಮ್ಮ ತಾಂಡದಲ್ಲಿ ಬಂದು ಲೈಬ್ರರಿ ಆಗಲಿ, ಹುಡುಗರಿಗೆ ಓದಲಿಕ್ಕೆ ಸ್ಕೂಲ್ ಅಭಿವೃದ್ಧಿ ಆಗಲಿ, ಸ್ಕೂಲಿಗೆಲ್ಲ CC camera ಆಗಲಿ, ಗುಡಿಗಳಾಗಲಿ ಎಲ್ಲ ಒಳ್ಳೆ ರೀತಿಯಿಂದ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ಊರಿನ ಕೆರೆ ತಾಂಡದಿಂದ ಕಮಲಾಪುರಿಗೆ ಒಂದು ಜಯಂತಿ ಮಾಡ್ಬೇಕಂತಂದರೆ ಎಲ್ಲ ಸಹಕಾರದಿಂದ ಅವರೇ ನಿಂತು ಮಾಡಿಸ್ತಿದ್ರು, ಅಂಥ ಕಾರ್ಯ ಮಾಡ್ತಿದ್ರು. ಇವಾಗ ಗೆದ್ದಿದ್ದಿದ್ರೆ ಒಳ್ಳೆ ಅನುಕೂಲ ಇರ್ತಿತ್ತು. ನಮಗೊಂಥರ ಇದು ಕೋಲ್ ಮುರಿದಂಗೆ ಆಗಿದೆ ಇವಾಗ ಅವ್ರು ಇಲ್ದಕ್ಕೆ. ನೆಕ್ಸ್ಟ್ 2028ರಲ್ಲಿ ಏನೇ ಆಗಲಿ ಕಷ್ಟಪಟ್ಟಾದರೂ ಯಾವುದೋ ಒಂದು ದೇಶದಿಂದ ಸೋತಿರ್ಬೋದು, ಆದರೆ ಅವ್ರು ಸೋತಿಲ್ಲ, ದೇಶದ ರಾಜಕಾರಣದಿಂದ ಸೋತಿದ್ದಾರೆ ಅಷ್ಟೇ. ಮುಂದೆ 2028ರಲ್ಲಿ ಗೆದ್ದೇ ಗೆಲ್ತಾರೆ ಎಂಬುದು ನನ್ನ ಅನಿಸಿಕೆ. ಗೆಲ್ಲಿಸ್ತೀವಿ.
ಈಗ ನಮ್ ಜೊತೆ ಮಾತಾಡ್ಲಿಕ್ಕೆ ಕಮಲಾಪುರ ಭಾಗದ ರೈತ ಮುಖಂಡರಾಗಿರ್ತಕ್ಕಂಥ ಪಂಚಾಕ್ಷರಿ ಅಣ್ಣನವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಇದೀನಿ. ಪಂಚಾಕ್ಷರಿ ಅಣ್ಣ ನಮಸ್ತೆ ನಿಮ್ಗೆ. Neevu kandanthe nimma siddharth singh ಈ ವಿಷಯವಾಗಿ ಯಾವೆಲ್ಲ ಉದಾಹರಣೆಗಳನ್ನ, ಯಾವೆಲ್ಲ ಕೆಲಸ ಕಾರ್ಯಗಳನ್ನ, ಸಾಧನೆಗಳನ್ನ ನಮ್ ಜೊತೆಗೆ ಹಂಚ್ಕೊಳ್ತೀರಾ?
ಮೊದಲನೇದಾಗಿ ನಮ್ಮ ನವಯುವಕ ಸಮಾಜ ಸೇವಕ ಸಿದ್ದಾರ್ಥ್ ಸಿಂಗ್ ಆತ್ಮೀಯ ವಂದನೆ. ಎರಡನೇದು, ಈ ಹಿಂದೆ ಸಹಜವಾಗಿ ಗ್ರಾಮೋತ್ಸವ ಮಾಡಿದ್ದು, ಇಡೀ ವಿಜಯನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ ಎಲ್ಲ ತಲ್ಲಿ ಗ್ರಾಮೋತ್ಸವ ಮಾಡಿದ್ದಾರೆ. ಅದರದ ಪ್ರತಿಕೂಲ ಎಲ್ಲ ಪರ್ಯಟನೆ ಮಾಡ್ಕೊಂಬಂದಿದ್ರು ತಾವು ಮಾಧ್ಯಮಗಳ ಮುಖಾಂತರ, ಅದು ನನಗೆ ಸಂತೋಷ. ಪ್ರಸ್ತುತ ಏನಾಗಿದೆ ಅಂದರೆ, ಕಮಲಾಪುರ ವ್ಯಾಪ್ತಿಯಲ್ಲಿ ಸಹಜವಾಗಿ ಈ ಹಿಂದೆ ನಮ್ಮ ಮಾಜಿ ಸಚಿವರು ಶಾಸಕರಾಗಿರ್ತಕ್ಕಂಥ ಆನಂದ್ ಸಿಂಗ್ ಸಾರ್ ಅವರು ನಮಗೆ ಶಂಕುಸ್ಥಾಪನೆ ಕರೆದಿದ್ರು. ಯಾವ ಮಟ್ಟಕ್ಕೆ ಅಂದರೆ, ಕಮಲಾಪುರದಲ್ಲಿ ಹೊಸ ಬಸ್ ನಿಲ್ದಾಣ ಅಂತ ಕರೆದಿದ್ರು. ಆವತ್ತಿನ ಅಭೂತಪೂರ್ವ ಕ್ಷಣಗಳನ್ನು ನೋಡಿದ್ರೆ, ಆ ಒಂದು ಬ್ಲೂ ಪ್ರಿಂಟನ್ನು ನೋಡಿದಾಗ ನನಗೆ ಹೆಮ್ಮೆ ಅನಿಸಿತು, ನಮ್ಮೂರಿಗಿಂತ ಒಂದು ಬಸ್ ಸ್ಟ್ಯಾಂಡ್ ಬರುತ್ತಲ್ಲ ಅಂತೇಳಿ. ಅದು 1 ಕೋಟಿ 26 ಲಕ್ಷ ಏನೋ ಅನುದಾನ ಬಿಡುಗಡೆ ಆಗಿತ್ತು. ಅದು ಯಾವ ಮಟ್ಟಕ್ಕೆ ಐತೋ ಗೊತ್ತಿಲ್ಲ. ಈಗ ಈಗಿನ ವ್ಯಾಪ್ತಿಗೆ ಒಳಪಟ್ಟಿದ್ದು ನೋಡಿದ್ರೆ, ಅಲ್ಲಿ ನೋಡಿದ್ರೆ ಸಹಜವಾಗಿ ಕಸ ವಿಲೇವಾರಿ ಆಗ್ತಾ ಇಲ್ಲ. ಸಹಜವಾಗಿ ಎಲ್ಲ ಸದಸ್ಯರಿಗೆ ಹೇಳಿದ್ದಾಯ್ತು, ಮನವರಿಕೆ ಮಾಡಿದ್ದಾಯ್ತು, ಪುರಸಭೆ ವ್ಯಾಪ್ತಿಯಲ್ಲಿ ಅಡ್ಡಾಡಿದ್ದಾಯ್ತು, ನೈರ್ಮಲ್ಯ ವಿಭಾಗಕ್ಕೂ ತಿಳಿಸಿದ್ದಾಯ್ತು. ನಮ್ಮ ವ್ಯಾಪ್ತಿಗೆ ಯಾರು ಬರ್ತಾರಲ್ಲ, ಯಾಕಂದ್ರೆ ನಾವು ಒಬ್ಬ ಲೀಡರ್ ಅಲ್ವಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ರೈತ ಸಂಘ ಹಸಿರು ಸೇನೆ ತಾಲೂಕು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಆಸೆ ಇಷ್ಟೇ, ಮುಂದೊಂದು ದಿನ ಸಹಜವಾಗಿ ಎಲ್ಲರೂ ಹೇಳ್ತಾರೆ 2028 ಅಂತ ಹೇಳ್ತೀರಾ. 2028ರೊಳಗಡೆ ಈಗಿರ್ತಕ್ಕಂಥ ಘನ ಸರ್ಕಾರ ಹೋಗಿ ಮರು ಚುನಾವಣೆ ಆದರೆ ಏನು ಮಾಡಲಿ ಸ್ವಾಮಿ? ಆ ಮರು ಚುನಾವಣೆಯಲ್ಲಿ ನಾವು ನನ್ನ ಕುಟುಂಬಕ್ಕೆ ಎಷ್ಟು ಸ್ಪಂದಿಸ್ನೋ ಅದಕ್ಕಿಂತ ಒಂದು ಪಟ್ಟರಷ್ಟು ಜಾಸ್ತಿ ಸ್ಪಂದಿಸಿ ಯಾರಿಗೆ ಸಿದ್ಧಾರ್ಥ್ ಸಿಂಗನ ಬೆನ್ನೆಲುಬಾಗಿ ನಿಂತು ನಮ್ಮ ಪ್ರತಿಯೊಬ್ಬ ಬಡ ರೈತಾಪಿ ವರ್ಗದವರು ಒಂದೊಂದು ಮತವನ್ನು ಹಾಕಿಸಿ ಪ್ರಚಂಡ ಬಹುಮತದಿಂದ ಅವರ ಅಪ್ಪ ಅವರೇನು ಸತತವಾಗಿ ಗೆದ್ದು ಬಂದ್ರಲ್ಲ, ಅದರ ಹೈಯೆಸ್ಟ್ ರೆಕಾರ್ಡ್ ಮಾಡಬಲ್ಲೆ.
ಮರು ಚುನಾವಣೆ. ಓಕೆ.
ಅವರನ್ನು ಮುಂದಿನ ಶಾಸಕನಾಗಿ ತೆಗೆದುಕೊಂಡು ಬಂದು ಫಸ್ಟ್ ರೈತಾಪಿ ವರ್ಗದವರಿಗೆ ಕೆರೆ ಹೂಳು, ಎರಡನೇದಾಗಿ ಅಲ್ಲಿ ಸ್ಥಳ ಪರಿಶೀಲನೆ ಇಲ್ಲಿ ಸ್ಥಳ ಪರಿಶೀಲನೆ ಅಂತ ಸಕ್ಕರೆ ಕಾರ್ಖಾನೆ ಬಗ್ಗೆ ಮನವರಿಕೆ ಮಾಡ್ತಿರ್ತಕ್ಕಂಥವ್ರಿಗೆ ಎದೆ ಒಡೆದು ಸಕ್ಕರೆ ಕಾರ್ಖಾನೆ ಶಂಕುಸ್ಥಾಪನೆ, ಮೂರನೇದು ಏತ ನೀರಾವರಿ ಯೋಜನೆ ಅಂತೇಳಿ ಅದನ್ನು ತೊಗೊಂಬಂದು ಎಲ್ಲ ರೈತಾಪಿ ವರ್ಗದವರಿಗೆ ಶ್ರಮ ಪಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ಸೇವೆ ಉಚಿತ, ನಮ್ಮ ಮುಂದಿನ ಸಿದ್ಧಾರ್ಥ್ ಸಿಂಗ್ ಶಾಸಕ ನಿಶ್ಚಿತ.
ನಮ್ ಜೊತೆ ಮಾತಾಡಲಿಕ್ಕೆ ಕಮಲಾಪುರದ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಜಗದೀಶ್ ಅವರಿದ್ದಾರೆ. ಜಗದೀಶ್ ಅವ್ರನ್ನ ಮಾತಾಡ್ಸೋಣ. ಜಗದೀಶ್ ಅಣ್ಣ ನಮಸ್ತೆ. ಮೊದಲನೇದಾಗಿ Neevu kandanthe nimma siddharth singh ಅನ್ನೋ ಒಂದು ವಿಶೇಷ ಸಂಚಿಕೆ ನಿಮ್ಮ ಕಮಲಾಪುರ ಪಟ್ಟಣಕ್ಕೆ ಬಂದಿದೆ.
ನಮಸ್ಕಾರ ಸರ್.
Neevu kandanthe nimma siddharth singh ಈ ವಿಷಯವಾಗಿ ಆನಂದ್_ಸಿಂಗ್ ಮತ್ತು ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಸಿದ್ದಾರ್ಥ್_ಸಿಂಗ್ ಈ ಎರಡೂ ವ್ಯಕ್ತಿಗಳನ್ನ ಬಹಳಷ್ಟು ಹತ್ತಿರದಿಂದ ನೋಡಿರ್ತಕ್ಕಂಥ ಒಬ್ಬ ಮುಖಂಡರು ತಾವು. ಏನ್ ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಿ?
ಸರ್, ಈಗ ಬಂದ್ಬಿಟ್ಟು ಸದ್ಯ ಸಿದ್ಧಾರ್ಥ್_ಸಿಂಗ್ ಅವ್ರ ಹವಾ ಇದೆ. ಸಿದ್ಧಾರ್ಥ್_ಸಿಂಗ್ ಅವರು ಅವ್ರ ತಂದೆ ಥರನೇ ಏನು ಅಂತಂದರೆ ಗ್ರಾಮ ವಾಸ್ತವ್ಯ ಮಾಡಿದರು. ಯಾಕೆ ಅಂತಂದರೆ ಪ್ರತಿ ಮನೆ ಮನೆಗೂ ನಾನು ಹೋಗಿ ಪ್ರತಿ ಮನುಷ್ಯರಲ್ಲಿ ಕೂಡ ಭೇಟಿ ಮಾಡಿ ಅವ್ರ ವಾಸ್ತವ್ಯನ ಯಾವ ರೀತಿ ಇದೆ ಯಾವ ರೀತಿ ಇಲ್ಲ ಅಂತ ಹೇಳಿ ಪ್ರತಿ ಮನೆ ಮನೆಗೂ ಯಾವುದಂದ್ರೆ ಈ ಮನೆಗೆ ಹೋದರೆ ಅವ್ರ ಹೆಸರಿಟ್ಟು ಕರೆಯುವಷ್ಟು, ಆ ಯಜಮಾನರನ್ನ ಓಣೆಗೆ ಹೋದರೆ ಆ ಯಜಮಾನರನ್ನ ಹೆಸರಿಷ್ಟು ಕರೆಯುವಷ್ಟು ಆತ್ಮೀಯತೆಯನ್ನು ಬೆಳೆಸ್ಕೊಂಡಿದ್ರು. ಇದಕ್ಕಿಂತ ಮುಂಚೆ ಆನಂದ್_ಸಿಂಗ್ ಸರ್ ಆದ್ರಷ್ಟೇ ಯಾರು ಬರ್ತಾರೋ ಯಾರು ಬಿಡ್ತಾರೋ ಗೊತ್ತೇ ಇಲ್ಲ. ಬಟ್ ಆ ಓಣೆಗೆ ಹೋದರೆ ಯಾರಿದ್ರೇನು ಯಾರ ಸಂಬಂಧ ಏನಿಲ್ಲ ಸರ್. ಹೋದ ಕೂಡಲೇ ಅವ್ರ ಯಜಮಾನ್ರು ಯಾರು ಇರ್ತಾರೋ ಅವ್ರ ಮನೆಗೆ ಹೋಗಿ ಆತ್ಮೀಯವಾಗಿ ಕೈ ಹಾಕಿ ಹೆಗಲ ಮೇಲೆ ಕೈ ಹಾಕಿ ಕುಂತು ಮನೆ ಕುಂತು ಅವ್ರು ಚಹಾ ಕೊಟ್ಟು ನೀರು ಕುಡಿದು ಅವ್ರು ಏನು ಕೊಡ್ತಾರೋ ಅದನ್ನೆಲ್ಲ ಕುಂತು ಅವರ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ವಿಷಯಗಳನ್ನ ಗಮನ ಹರಿಸಿ ಅದನ್ನು ಬಗೆಹರಿಸಿದಂಥ ವ್ಯಕ್ತಿಗಳು. ಅದೇ ರೀತಿಯಾಗಿ ತಂದೆಯಂತೆಯೇ ಮಗ, ಅದೇ ರೀತಿಯಾಗಿ ಇವರು ಕೂಡ ಗ್ರಾಮ ವಾಸ್ತವ್ಯ ಮಾಡಿ ಪ್ರತಿಯೊಂದು ಏರಿಯಾಗಳಲ್ಲಿ ಕೂಡ ಹೋಗಿ ಯಾರ್ಯಾರು ಏನೇನು ಬೇಡ್ತಾರೋ ಯಾರ್ಯಾರ ಕಷ್ಟಕ್ಕೆ ಎಲ್ಲ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಅವರು ಏನೇನು ಕೊಟ್ಟಿದ್ದಾರೆ ಅಂತಂದೇಳಿ ನಿಮಗೂ ಗೊತ್ತಿದೆ, ನಾವು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಪಡೆದಂಥವ್ರು ಬಹಳ ಜನ ಇದ್ದಾರೆ ಅವ್ರು ಸಿದ್ಧಾರ್ಥ್ ಅವ್ರ ಕಡೆಯಿಂದ, ಅವರೆಲ್ಲ ನಿಮಗೆ ಹೇಳಿರ್ತಾರೆ. ಏನಂತಂದರೆ ಪ್ರತಿಯೊಂದು ಒಂದು ಕ್ಷೇತ್ರದಲ್ಲಿಯೂ ಸಾರ್ ಮನೆಗಂಡು ಯಾರ್ಯಾರು ಏನೇನೋ ಅವರು ಕೇಳದಿದ್ದರೂ ಸತಿಗೂ ಕೇಳೋದಕ್ಕಿಂತ ಮುಂಚಿತವಾಗಿ ದೇವರು ವರ ಕೊಡೋದಿಲ್ಲ ಅಂತೆ. ಆದರೆ ಸಿದ್ಧಾರ್ಥ ಸರ್ ಅವರು ಅವ್ರನ್ನ ನೋಡಿ ಬೇರೆ ಯಾರೋ ಹೇಳಿದ್ದನ್ನು ಗಮನಿಸ್ಬಿಟ್ಟು ಅವರಿಗೆ ಕೊಡುವಂಥ ಎಲ್ಲ ಒಂದು ವಿದ್ಯಾಕ್ಷೇತ್ರದಲ್ಲಿ ಕಂಪ್ಯೂಟರ್ ಇರ್ಬೋದು, ಅಥವಾ ಸಂಗೀತ ಕ್ಷೇತ್ರದಲ್ಲಿ ವಾದ್ಯಗಳಿರ್ಬೋದು ಏನ್ರಿ, ಅಥವಾ ಸ್ಕೂಲಲ್ಲಿ ಯಾವುದೋ ತೊಂದರೆ ಇತ್ತು ಅಂತಂದ್ರೆ ಅದ್ರ ಬಗ್ಗೆ ಇರ್ಬೋದು. ಈ ಪ್ರತಿಯೊಂದು ಆಧಾರದಲ್ಲಿಯೂ ಕೂಡ ಆಮೇಲೆ ಓಣೆಗಳಿಗೆ ನೀರಿಲ್ಲ, ಅಥವಾ ಏನೋ ನಮಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ, ನಮಗೆ ಆಟೋ ವ್ಯವಸ್ಥೆ ಇಲ್ಲ ಅಂದ್ರೆ, ದುಡಿಯೋ ವ್ಯವಸ್ಥೆ ಇಲ್ಲ ಅಂದ್ರೆ ಎಲ್ಲದೂ ಮಾಡಿಕೊಟ್ಟಿದ್ದಾರೆ. ಈ ಪುಣ್ಯಾತ್ಮ ಏನಂತಂದರೆ ಈ ಅನಿಲ್ ಅಂಬಾನಿ ಅಥವಾ ಮುಖೇಶ್ ಅಂಬಾನಿ ಅಂತ ಏನು ಹೇಳ್ತಾರಲ್ಲ, ಅಷ್ಟು ಹಣವಂತರಿಗೆ ಏನೋ ಹೇಳ್ತಾರಲ್ಲ ಅಹಂ ಇರೋದಿಲ್ಲ ಅಂತೇಳಿ. ಇಂಥ ಆನಂದ್ ಸಿಂಗ್ ಮಗ ಆಗಿ ಕೂಡ ಸಿದ್ಧಾರ್ಥ್ ಸಿಂಗಿಗೆ ಯಾವುದೇ ಅಹಂ ಇಲ್ಲ. ನಾವು ತುಂಬಿದ್ದು ಕೂಡ ತುಳುಕುತ್ತೆ ಅನ್ನೋ, ತುಳುಕದೇ ಇರುತ್ತೆ ಅನ್ನೋದಕ್ಕೆ ಈ ಒಂದು ನಿದರ್ಶನನೇ ಸಾಕ್ಷಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಇನ್ನೊಂದೇನಂತಂದರೆ ಅವರು ಮಾಡಿದ ಕ್ಷೇತ್ರಗಳು, ಅವು ಆಸ್ಪತ್ರೆಗೆ ಸಹಾಯ ಅವೆಲ್ಲ ತುಂಬ ಇದೆ, ಬಹಳಷ್ಟಿದೆ ಹೇಳ್ಬೇಕಂತಂದರೆ. ಬಟ್ ಈ ನೆಕ್ಸ್ಟ್ ಏನಂತಂದರೆ ಸಿದ್ಧಾರ್ಥ್ ಸರ್ ಅವ್ರದ್ದು ಹುಟ್ಟಿದಬ್ಬ ಇದೆ 10ನೇ ತಾರೀಕು. ಸೊ ಅವರು ಇನ್ನು ಮುಂದಿನ ಕ್ಷೇತ್ರದಲ್ಲಿ ಚೆನ್ನಾಗಿ ನಮ್ಮ ವಿಜಯನಗರ ಕ್ಷೇತ್ರದಲ್ಲಿ ಅಭಿವೃದ್ಧಿಪಡಿಸಿ ಅವರು ಕೂಡ ಮತ್ತೊಮ್ಮೆ ಶಾಸಕರಾಗಿ ನಮ್ಮ ವಿಜಯನಗರ ಕ್ಷೇತ್ರದಲ್ಲಿ ಆರಿಸಿ ಏನು ಸರ್, ಅವರು ಕೂಡ ತಂದೆಯನ್ನು ಮೀರಿಸುವಂತೆ, ಯಾವಾಗ ತಂದೆಯನ್ನು ಮೀರಿಸಿ ಮಕ್ಕಳು ಬೆಳೀತಾರೋ ಆವಾಗ ತಂದೆಗೆ ಖುಷಿ ಅಂತೆ. ಅಲ್ಲಿವರೆಗೂ ತಂದೆಯಿಂದ ಹೆಸರು ಹೇಳ್ಕೊಳ್ಳೋದಿಲ್ಲ, ಮಕ್ಕಳಿಂದನೇ ತಂದೆ ಹೆಸರಾಗಬೇಕಂತ. ಆ ಒಂದು ವಿಷಯದಲ್ಲಿ ಅವ್ರ ತಂದೆಯನ್ನು ಮೀರಿಸಿ ಬೆಳೀಲಿ ಅಂತಂದೇಳಿ ನಾನು ಅವ್ರನ್ನ ಆಶಿಸ್ತೀನಿ ಸರ್. ಅವ್ರ ಹುಟ್ಟಿದ ವಿಶೇಷಗಳಿಗೆ ನಾನು ತಿಳಿಸ ಬಯಸ್ತೀನಿ. ತದನಂತರ ಆನಂದ್ ಸಿಂಗ್ ಸರ್ ಅವರು ಏನು ಮಾಡಿದ್ರು ಅಂತಂದು ಕೇಳಿದ್ರೆ, ನೀವು ಆನಂದ್ ಸಿಂಗ್ ಅವರು ಕಮಲಾಪುರ ಮೊದಲು ಏನಿತ್ತು ನೀವು ನೋಡ್ತಾ ಇರ್ಬೋದು. ಈ ದ್ವೀಪದ ರಸ್ತೆ, ಚತುಷ್ಪಥ ರಸ್ತೆ ಇದು. ಹೊಸಪೇಟೆಯಿಂದ ಹಿಡಿದು ಹಂಪಿಗೆ ಬರೋದಕ್ಕೆ ಸಾಕಷ್ಟು ಜನ ಪ್ರವಾಸಿಗರು ಬರ್ತಾರೆ ಸರ್. ಎಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ ಅಂತಂದರೆ, ಎಷ್ಟು ಆಕ್ಸಿಡೆಂಟ್ಗಳಾಗ್ತವೆ, ಎಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ ಅಂದರೆ ವಿಪರೀತ. ಆ ಒಂದು ಅದನ್ನು ಮನಗೊಂಡು ಎಲ್ಲ ಮನವಿ ಮಾಡಿದ ಕೂಡಲೇ ಎಷ್ಟು ಜಲ್ದಿ ಸಾಧ್ಯನೋ ಅಷ್ಟು ಜಲ್ದಿ ತ್ವರಿತಗತವಾಗಿ ಅಂಚಿನಗುಡಿಯಲ್ಲಿ ಏನು ಮಾಡಿದ್ರು ಅಂತಂದರೆ ನಿಂದ್ರಿಸಿ 2014ರಲ್ಲಿ ಇರಬೇಕು, 14ರಲ್ಲಿ ಚುನಾವಣೆಯಲ್ಲಿ ಇರಬೇಕು. ಅದಾದಮೇಲೆ ಎದುರಿಗೆ ನಿಂತು ಹಗಲು ರಾತ್ರಿ ಅನ್ನೋದು ಎರಡೇ ದಿವಸದಲ್ಲಿ ರೈಲ್ವೆ ಸೇತುವೆಯನ್ನು ನಮಗೆ ಅನುಕೂಲ ಮಾಡಿಕೊಟ್ರು, ಡಬಲ್ ವೇ ಮಾಡಿಕೊಟ್ರು. ಏನು ಸರ್, ಅದಾದಮೇಲೆ ನಮಗೆ ಇಲ್ಲಿ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಚತುಷ್ಪಥ ರಸ್ತೆ ಮಾಡಿಕೊಟ್ರು. ಇವಾಗ ಏನಂತಂದ್ರೆ ಈ ರೋಡ್ ತಿರ್ಬೋದು, ನೀವು ಹೋಗ್ತಾ ಇರ್ಬೇಕಾದ್ರೆ ತೋರಿಸಿ ಬೇಕಾದ್ರೆ ಎಲ್ಲ ವೀಕ್ಷಕರಿಗೆ ನೋಡಲಿ, ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಕಮಲಾಪುರದಿಂದ ಹಿಡಿದು ಏನು ಹೊಸಪೇಟೆವರೆಗೂ ಏನು ದ್ವೀಪಗಳನ್ನ ಹಾಕಿ ಎಲ್ಲ ರಸ್ತೆಗಳು ಮಾಡಿಕೊಟ್ಟಿದ್ದಾರೆ. ಈ ಥರ ರಸ್ತೆ ಬೇಕಾಗಿತ್ತು ಸರ್ ಕಮಲಾಪುರಿಗೆ. ಎಷ್ಟು ಟ್ರಾಫಿಕ್ ಜಾಮ್ ಆಗಿತ್ತು, ಎಷ್ಟು ಜನ ತೊಂದರೆ ಅನುಭವಿಸ್ತು. ಈ ಒಂದು ಅಭಿವೃದ್ಧಿಗೆ ನಾವು ಅವರಿಗೆ ಹ್ಯಾಟ್ಸಪ್ ಹೇಳಲೇಬೇಕು. ಆಮೇಲೆ ಕಮಲಾಪುರದಲ್ಲಿ ಏನು ಈಗ ನಾವು ನಿಂತೇನು ಮಾತಾಡ್ತಿದ್ವಲ್ಲ, ಇದು ಜಾಗ ಬಸ್ ಸ್ಟ್ಯಾಂಡ್ ಅಂತಾನೆ. ಸೊ ಇದೇ ರೀತಿಯಾದಂಥ ಒಂದು ಹೊಸ ಬಸ್ ಸ್ಟ್ಯಾಂಡ್ ಅಂತ ಮುಂದೆ ಇದೆ. ಸೊ ಅಲ್ಲಿ ಕೂಡ ಭಾಳ ತೊಂದರೆ ಐತೆ ಸರ್. ಹೋದ ಸರಿ ನಾವು MLA sir ನಿಂತ್ಕೊಂಡಾಗೆ ನಾವು ಮನವಿ ಮಾಡಿದ್ವಿ. ಅದೇ ಪ್ರಕಾರ ಯಡಿಯೂರಪ್ಪ ಸರ್ ಕೂಡ ಮನವಿ ಮಾಡಿದ್ವಿ. ಅದೇ ರೀತಿ ಅವರು ಕೂಡ ಅದಕ್ಕೆ ಸ್ಪಂದಿಸಿ ಈ ಸರಿ ಅವರು ಗ್ರಾಂಟ್ ಹಾಕ್ಸಿದ್ದಾರೆ. ಆದರೆ ಏನು ದುರಾದೃಷ್ಟಕರ ಸರ್ಕಾರ ಬೇರೆ ಬಂದುಬಿಟ್ಟು ಅದು ಇನ್ನೂ ಚಾಲ್ತಿಯಲ್ಲಿ ಇದೆ, ಆದರೆ ಆಗ್ತಾನೇ ಇಲ್ಲ. ದಯಮಾಡಿ ಅದೊಂದು ಕಾರ್ಯ ನಮಗೆ ನೆನೆಸ್ಬೇಕು. ಆದರೆ ವಿಶ್ವದಲ್ಲೇ ತಿರುಗಿ ನೋಡುವಂಥ ಕೆಲಸಗಳನ್ನ ಆನಂದ್ ಸಿಂಗ್ ಮಾಡಿದ್ದಾರೆ ಅನ್ನೋದಕ್ಕೆ ತಪ್ಪಾಗಲಾರ್ದು. ಸೊ ಅವರು ಕೂಡ ಅಷ್ಟೇ, ಅವ್ರ ಅಭಿವೃದ್ಧಿ ಮತ್ತು ತಕ್ಕ ಅಭಿವೃದ್ಧಿಗೆ ಹೆಚ್ಚಿನ ಬಲವಾಗಿ ನಾವು ಕೂಡ ಅವ್ರಿಗೆ ಬೆಂಬಲವಾಗಿ ನಿಲ್ತೀವಿ. ಇನ್ನೊಂದು ಸರಿ ಕೂಡ ಅವ್ರ ಮಗ ದಯಮಾಡಿ ಈ ಕ್ಷೇತ್ರಕ್ಕೆ ಎಲ್ಲರೂ ಆಶ್ಕೊಳ್ಬೇಕಂತೇಳಿ ಎಲ್ಲರಿಗೂ ಮನವಿ ಮಾಡ್ತೀನಿ.
ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಕಮಲಾಪುರದ ಯುವಕರಾಗಿರ್ತಕ್ಕಂಥ ಗಂಗಾಧರ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಗಂಗಾಧರ್ ಅವರೇ ನಮಸ್ತೆ.
ಸರ್ ನಮಸ್ತೆ.
Neevu kandanthe nimma siddharth singh ಅಂತ ಬಂದಾಗ ಸಿದ್ದಾರ್ಥ್_ಸಿಂಗ್ ಅವ್ರ ಬಗ್ಗೆ, ಅವರ ಕಾರ್ಯಚಟುವಟಿಕೆಗಳ ಬಗ್ಗೆ ಏನು ವಿಷಯಗಳನ್ನ ನಮ್ಮ ಜೊತೆಗೆ ಹಂಚಿಕೊಳ್ತೀರಾ?
ಸರ್, ಸಿದ್ದಾರ್ಥ್_ಸಿಂಗ್ ಅಂತಂದ್ರೆ ಒಂದು ಬ್ರ್ಯಾಂಡ್, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಒಂದು ಬ್ರ್ಯಾಂಡು ಸಿದ್ದಾರ್ಥ್_ಸಿಂಗ್ ಅಂತ. ಆನಂದ್_ಸಿಂಗ್ ಅವರ ಪುತ್ರ ಸಿದ್ದಾರ್ಥ್_ಸಿಂಗ್ ಅಂತ ಒಂದು ಬ್ರ್ಯಾಂಡು. ಅಲ್ಲಿ ನರೇಂದ್ರ ಮೋದಿ ದೇಶ ಕಾಯ್ಲಿಕ್ಕೆ ಹೆಂಗದೇನೋ, ಇಲ್ಲಿ ವಿಜಯನಗರ ಕಾಯ್ಲಿಕ್ಕೆ ಸಿದ್ದಾರ್ಥ್_ಸಿಂಗ್ ಹಂಗಿದ್ದಾನೆ ಇಲ್ಲಿ ಅಂತ ಯಂಗ್ಸ್ಟರ್. ಇಡೀ ಡೆವಲಪ್ಮೆಂಟ್ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ, ಕಮಲಾಪುರ ಇದು ನಮ್ಮ ವಿಜಯನಗರ ಕ್ಷೇತ್ರದಲ್ಲಿ ಇದೆ. ಇಂಥ ಡೆವಲಪ್ಮೆಂಟ್ ಎಲ್ಲಿ ಆಗಿಲ್ಲ ಅಂತ ಸಿದ್ದಾರ್ಥ್_ಸಿಂಗು ನೆಕ್ಸ್ಟ್ ಬರಲೇಬೇಕು ಅಂತ ನಮ್ಮದು ಕೋರಿಕೆ.
ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಕಮಲಾಪುರದ ಹಿರಿಯ ಮುಖಂಡರು ಮತ್ತು ಆನಂದ್_ಸಿಂಗ್ ಮತ್ತು ಸಿದ್ದಾರ್ಥ್_ಸಿಂಗ್ ಅವರನ್ನ ಬಹಳಷ್ಟು ಹತ್ತಿರದಿಂದ ನೋಡಿರ್ತಕ್ಕಂಥ ಒಡನಾಡಿಗಳಾಗಿರ್ತಕ್ಕಂಥ ಎಬ್ದುಲ್ಲಾ ಎರೆಯ್ಯ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಎರೆಯ್ಯ ಸ್ವಾಮಿ ಅವರೇ, ನಿಮ್ಗೆ ನಮಸ್ತೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮ್ಮ ತಂಡ ಬಂದಿದೆ ಕಮಲಾಪುರಕ್ಕೆ, ಇಡೀ ಹೊಸಪೇಟೆಯಲ್ಲಿ ಅಡ್ಡಾಡಿ ಬಂದೀವಿ.
ರೈಟ್ ರೈಟ್.
ಆನಂದ್_ಸಿಂಗ್ ಅವರು ಈ ಕ್ಷೇತ್ರದಲ್ಲಿ ಏನೆಲ್ಲ ಕೆಲಸ ಮಾಡಿದ್ದಾರೆ, ಸಿದ್ದಾರ್ಥ್_ಸಿಂಗ್ ಅವರು ಏನೆಲ್ಲ ಸಮಾಜ ಸೇವೆ ಕೆಲಸ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಂಗ್ರಹಿಸ್ತಾ ಇದೀವಿ.
ಹ್ಞೂ, ಹೌದು ಹೌದು.
ನೀವು ಬಹಳಷ್ಟು ಹಿರಿಯರಿದ್ದೀರಿ. ಆನಂದ್_ಸಿಂಗ್ ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಅಂತ ಕೇಳಿದಾಗ ಯಾವೆಲ್ಲ ಕೆಲಸಗಳ ಬಗ್ಗೆ ನೀವು ಉದಾಹರಣೆಗಳನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಹ್ಞೂ, ನೋಡ್ರಿ, ಆನಂದ್_ಸಿಂಗ್ ಮಾಡಿರೋ ಕೆಲಸ ಹೇಳಕ್ಕೆ ಸಾಲದು, ಬರೋದಿಲ್ಲ ಈಗ. ಅಷ್ಟ್ರ ಮಟ್ಟಿಗೆ ಅದು ಕೆಲಸ ಮಾಡಿದ್ದಾನೆ. ಅದರೇ ಪ್ರಕಾರ left hand side Siddharth Singh ಮಾಡಿದ್ದಾನೆ. ಆತನು ಜಗ್ಗಿ ಮಾಡಿದ, ಈತನು ಜಗ್ಗಿ ಮಾಡಿದ. ಅಂದ್ರೆ ಇವಾಗ ಯಾರ್ದು ಹೆಚ್ಚು ಯಾರ್ದು ಅಂತ ಕೇಳಂಗಿಲ್ಲ. ಒಟ್ಟು ಇಬ್ಬರು ಬಂದು ಕೆಲಸ ಮಾಡ್ಯಾರೆ.
ಈಗ
ಆ ಕೆಲಸ ಮಾಡಿದಂತ ಅಂದ್ಬಿಟ್ಟು ನಮ್ಮ ಎಂಥರಿಗೆ ಓಟ್ ಹಾಕಿ ವೇದಿಕೆ ಸೇರ್ಕೋತೆ ನಮಗೆ ಯಾವಾಗ ವ್ಯಾಲ್ಯೂ ಇರ್ತಿತ್ತು. ಏನು ಮಾಡ್ತೀರಿ, ಜನಗಳಿಗೆ ಬುದ್ಧಿ ಇಲ್ಲ.
ಆನಂದ್_ಸಿಂಗ್ ಅವರು ಹೆಂಗೆ ಅಡ್ಡಾಡ್ತಿದ್ರು ಅವಾಗೆಲ್ಲ ನಿಮ್ಮ ಊರುಗಳಿಗೆಲ್ಲ?
ಅಯ್ಯೋ, ಅದು ಕತೆ ದೊಡ್ಡದೈತಿ, ಹೇಳಂಗಿಲ್ಲ ಅಂತ ಹೇಳ್ತೀನಲ್ರಿ. ನಮ್ಮಿಂದ ಹಿಂಗೆ ಹಾಕಂಬಂತ ಬಾ ಬಾ ಹೋಗೋಣ. ಹಾಂ, ಫಸ್ಟ್
ಏನ್ ಕೆಲಸಗಳನ್ನ ನೆನ್ಪು ಮಾಡಕ್ಕೆ, ಏನೆಲ್ಲ ಇಲ್ಲಿ ಕಮಲಾಪುರದಲ್ಲಿ ಮಾಡಿರೋ ಕೆಲಸಗಳಂದ್ರೆ ಏನಂತ ಉದಾಹರಣೆ ಕೊಡ್ತೀರಿ?
ವಿಜಯ ಅಗ್ಗಿ ಮಾಡ್ಯಾನ್ರಿ ಅವತ್ತು. ಹೆಂಗೆ ಹೇಳ್ತೀನಿ ನಮಗೆ ಶಿವ ಕಿವಿಲ್ಲ ಕಿವಿಲ್ಲ ಸುಮ್ಮನೆ ಯಾವ ಏನು ಹೇಳ್ತೀನಿ ನಾವು
ಈಗ 2028ರಾಗ ಒಂದು ಚುನಾವಣೆ ಐತೆ, 2028ರಾಗ MLA election ಮತ್ತೆ ಬರ್ತೈತೆ.
ಇವಾಗ. ಹಾಂ,
ಅವಾಗ ಯಾರನ್ನ ಆರಿಸ್ಬೇಕು ಅಂತಂದೇಳಿ ನಿಮ್ಮೊಂದು ಅಪೇಕ್ಷೆ?
ಸಿದ್ಧಾರ್ಥ ಸಿಂಗನೇ, ಸಿದ್ಧಾರ್ಥ ಸಿಂಗನೇ ಗ್ಯಾರಂಟಿ ಆದ ಮಾತಾ. ಸಿದ್ಧ ಅವಾಗ ಮೋಸ ಮಾಡಿಬಿಡ್ತಾರೆ ಜನ. ಆಗ್ಲಾಗಲ್ಲ. ಮತ್ತೆ ಫಸ್ಟ್ ಸರ್ತಿ 19,000ದಾಗ ಗೆದ್ದ, ಎರಡನೇ ಸರ್ತಿ 20,000ದಾಗ ಗೆದ್ದ, ಹಂಗೆ ಗೆದ್ದ ಇರ್ತಾನೆ, ಗೆದ್ದಿ ಇದನ್ನ ಮೊನ್ನೆ ನೋಡ್ರಿ, ವೇಸ್ಟ್, ಅದು ವೇಸ್ಟ್ ಆಯ್ತು. ಯಾರು ಮಾಡೋದು? ಪರಮಾತ್ಮ ಅದೃಷ್ಟ ಇಲ್ಲ.
ಮುಂದೆ
ಏಯ್, ಮುಂದೆ ಕೊಟ್ಟಂಗೆ ಕಡಿಬೇಕು.
ನಾಳೆ ಮರು ಚುನಾವಣೆ ಬಂದ್ರೆ ನಾಳೆನೇ ಗೆಲ್ಲಿಬೋದು,
ಅಯ್ಯೋ, ಇವತ್ತೇ ಬಂದ್ರೆ ಇವತ್ತು ಬಂದು ಇವತ್ತೇ ಗೆದ್ದೆ, ಗೆದ್ದೆ, ಗ್ಯಾರಂಟಿ ಗೆದ್ದೇನೆ.
ಇವತ್ತು ಬಂದ್ರೆ ಇವತ್ತೇ ಗೆಲ್ಲಿಬೋದು. ಮರು ಚುನಾವಣೆ ಚಿಂತೆನೇ ಇಲ್ಲ.
ಸಿದ್ಧಾರ್ಥ ಸಿಂಗ್ ಗೆದ್ದೇನೆ ರೀ. ಈಗ ಆತ ನಿಂದ್ರಿಸ್ಬಾರ್ದು ಅಂತ ಹೇಳಿದಲ್ಲ, ಮಗನ ನಿಂದ್ರಸ, ಮಗನ್ನೇ ಗೆಲ್ಲಿಸ್ಬೇಕು.
ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಕಮಲಾಪುರದ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಯಲ್ಲಪ್ಪ ಅವರಿದ್ದಾರೆ. ಇವರು ಮೊನ್ನೆ ಆನಂದ್ ಸಿಂಗ್ ಸರ್ ಅವ್ರಿಗೆ ಹಾಗೆ ಸಿದ್ದಾರ್ಥ್ ಸಿಂಗ್ ಅವ್ರಿಗೆ ಬಹಳ ಅತ್ಯಂತ ಹತ್ತಿರದ ಒಡನಾಡಿ. ಬನ್ನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಯಲ್ಲಪ್ಪಣ್ಣ ನಮಸ್ತೆ.
ನಮಸ್ತೆ.
Neevu kandanthe nimma siddharth singh ಈ ವಿಷಯ ಯಾವ ರೀತಿಯಲ್ಲಿ ನಮ್ಮ ಜೊತೆ ಅವರ ನೆನಪುಗಳನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ಸಿದ್ದಾರ್ಥ್ ಸಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ನಾವು ಎಲೆಕ್ಷನ್ ಮುಂಚೆ ನಮಗೆ ಪರಿಚಯ. ಅವರು ಎಲ್ಲರೂ ಹೇಳ್ತಾರೆ ರಾಜಕಾರಣಕ್ಕೆ ಬಂದ್ಮೇಲೆ ಇದಂತ. ಇಲ್ಲ, ರಾಜಕಾರಣ ಮುಂಚೆನೇ ನಮಗೆ ಅವ್ರ ಪರಿಚಯ ಇದ್ದಿದ್ದು. ಅವ್ರದ್ದು ಇನ್ನೊಂದು ನಾವು ಅವ್ರ ಇದ್ರ ಬಗ್ಗೆ ಹೇಳ್ಬೇಕಾದ್ರೆ ಎಲ್ಲರೂ ಹೇಳ್ತಾರೆ ಅವರು ಸಚಿವ್ರ ಮಗ ಆ ಥರ ಈ ಥರ ಅಂತೇಳಿ. ಆ ಥರ ಯಾವತ್ತೂ ಇಲ್ಲ. ಅವ್ರು ಸಚಿವ್ರ ಮಗ ಆಗಿದ್ರಪ್ಪ ಅಂತಂದರೆ ಆನಂದ್ ಸಿಂಗ್ ಅವ್ರು ಸಚಿವರಾಗಿದ್ದಾಗೆ ಅವರು ಅದರಲ್ಲಿ ನಡುಗ್ ಬಂದು ಏನೋ ಅವರು ಅಧಿಕಾರನ ದುರುಪಯೋಗ ಮಾಡ್ಕೋಬೋದಾಗಿತ್ತು. ಅದು ಅಧಿಕಾರ ಅದನ್ನು ಉಪಯೋಗಿಸೋದ್ರ ಬಗ್ಗೆ ಮಾಡ್ಬೋದಾಗಿತ್ತು. ಪ್ರೆಸೆಂಟ್ ಈಗ ಮಾಡ್ತಾ ಇದ್ದಾರೆ, ಪ್ರೆಸೆಂಟ್ ಆ ಕೆಲಸನೂ ನಡೀತಾ ಇದೆ. ಆ ಥರ ಮಾಡ್ಬೋದಾಗಿತ್ತು ಅವ್ರು ಕೂಡ, ಆದರೆ ಅವ್ರು ಮಾಡ್ತಾ ಇಲ್ಲ. ಈಗ ವಿರೋಧ ಪಕ್ಷದವ್ರು ಏನಿದ್ದಾರೆ, MLA ಆಗಿರೋರೊಬ್ಬರು ಈಗ ಅಧಿಕಾರ ನಡೆಸ್ತಿರೋದು ಬೇರೆ ಯಾರಾದ್ರೆ, ಬಟ್ ಅಲ್ಲಿ ಸಚಿವರು ಆನಂದ್ ಸಿಂಗ್ ಅವರು ಸಚಿವರಾಗಿದ್ದಾಗ ಮಗ ಯಾವತ್ತೂ ಆ ಥರ ಬಂದು ಎಲ್ಲಿ ಕೂಡ ಅವ್ರ ಕೆಲಸದ ಏನು ಅಭಿವೃದ್ಧಿ ವಿಷಯದೊಳಗಡೆ ಅವ್ರಿಗೆ ಮಿಡಲ್ ಏನಂತ ನಾವು ಅದರಲ್ಲಿ ಮಿಂಗಲ್ ಆಗೋದು ಇದು ಮಾಡೋದು ಅದು ಯಾವತ್ತೂ ಮಾಡಿಲ್ಲ. ಅವ್ರಿಗೆ ಗೊತ್ತಿತ್ತು ನಾವು ಸ್ವಂತವಾಗಿ ಬೆಳಿಬೇಕಂತ. ಆನಂದ್ ಸಿಂಗ್ ಸಾಹೇಬ್ರಾದ್ರು ಕೂಡ ಅವ್ರನ್ನ ಎಲ್ಲೂ ಕೂಡ ಪ್ರಮೋಟ್ ಮಾಡೇ ಇಲ್ಲ. ನೀವು ಎಲ್ಲಾದ್ರೂ ನೋಡ್ಬೋದು, ಅವ್ರು ಎಲ್ಲಿಗೂ ಯಾವುದೇ ಫಂಕ್ಷನ್ ಆಗಲಿ ಇವ್ರು ನಮ್ಮ ಮಗ ಇವ್ರು ಹಿಂಗೆ ಅಂತ ಎಲ್ಲೂ ಕೂಡ ಅವ್ರು ಪ್ರಮೋಟ್ ಮಾಡಿಲ್ಲ. ಇದು ಸ್ವಯಂ ಕೃಷಿಯಿಂದ ಬಂದಂತೆ ಸಿದ್ದಾರ್ಥ್ ಸಿಂಗ್ ಅವರು ಸ್ವಯಂ ಕೃಷಿಯಾಗಿ ಬಂದಿರೋದಂಥದ್ದು, ಯಾರು ಇನ್ನೊಬ್ರು ಇದು ಮಾಡಿದ್ದು ಆ ಥರದ್ದೇನಿಲ್ಲ. ಆನಂದ್ ಸಿಂಗ್ ಸಾಹೇಬ್ರು ಕೂಡ ಅವ್ರನ್ನ ಅದೇ ಥರ ಫ್ರೀ ಹ್ಯಾಂಡ್ ಆಗಿಬಿಟ್ಟು ಜನಗಳ ಮಧ್ಯೆ ಹೋಗಂತೇಳಿ ಗ್ರಾಮ ವಾಸ್ತವ್ಯವನ್ನ ಇದು ಮಾಡಕ್ಕೆ ಬಿಟ್ಟಾಗ ಗ್ರಾಮ ವಾಸ್ತವ್ಯದಲ್ಲಿ ಪ್ರತಿ ಒಂದು ಮಕ್ಕಳಿಂದ ಹಿಡಿದು ಮುದಿಯರವರೆಗೂ ಪ್ರತಿಯೊಂದು ಏರಿಯಾ ಕೂಡ ನೀವು ಈಗಲೂ ಹೋಗಿ ಅವ್ರಿಗೆ ಕೇಳಿ, ಕಮಲಾಪುರದೊಳಗಡೆ ಯಾವ ವಾರ್ಡು ಯಾವ ಓಣಿ ಅಲ್ಲಿ ಯಾವ ಗುಡಿ ಇದೆ ಏನು ಸಮಸ್ಯೆ ಇದೆ ಕೇಳಿ. ಅವ್ರು ಹೇಳಿಲ್ಲ ಅಂತಂದ್ರೆ ನನ್ ಬಂದು ಕೇಳಿ. ನೀವು ಬೇರೆಯವರೆಲ್ಲ ಗ್ರಾಮಸ್ಥ ಮಾಡಿದ ಅಪೋಸಿಟ್ ಪಾರ್ಟಿ ಕೆಲವೊಂದ್ಸಲ ಅವರು ಮಾಡಿದಾರೆ. ಅವ್ರು ಕಮಲಾಪುರ ಕೆಲವೊಂದು ಏರಿಯಾ ಬಿಟ್ರೆ ಒಳಗಡೆ ಗುಡಿ ಗೊತ್ತಿಲ್ಲ, ಗುಂಡಾರ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ನಾಲ್ಕು ಸರ್ಕಲ್ ಒಂದು ಗೊತ್ತು, ಆರಾಕದೊಂದು ಗೊತ್ತು, ಅದು ಬಿಟ್ರೆ ಮತ್ತಿಂದ ಏನೂ ಗೊತ್ತಿಲ್ಲ. ಒಂದೂವರೆ ವರ್ಷ ಆಯ್ತು ಎಲ್ಲರೂ ನಮ್ಮೂರಿಗೆ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ. ವಿಜಯನಗರ ಕ್ಷೇತ್ರ ಒಳಗಡೆ ವಿಜಯನಗರ ಕ್ಷೇತ್ರ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಜಿಲ್ಲೆ ರಚನೆ ಆಗಕ್ಕೆ ಮೂಲಭೂತ ಕಾರಣನೂ ಆನಂದ್ ಸಿಂಗ್ ಅವರೇ. ವಿಜಯನಗರ ಜಿಲ್ಲೆ ಇಲ್ಲಿವರೆಗೆ ಏನು ಡೆವಲಪ್ಮೆಂಟ್ ಆಗಿದೆ ಅದಕ್ಕೆ ಮೂಲ ಕಾರ್ಯಕರ್ತರು ಕೂಡ ಅವರೇ, ಮೂಲಭೂತ ಅವರೇ ಇರೋದು, ಇನ್ನು ಯಾರು ಇಲ್ಲ. ಈ ವಿಜಯನಗರ ಜಿಲ್ಲೆ ಏನೋ ರಚನೆ ಒಳಗಡೆ ಈ ಅಭಿವೃದ್ಧಿ ಸಂಬಂಧಪಟ್ಟಂತೆ ಅವ್ರು ಮಾಡಿದಂಥ ಕೆಲಸ ಇನ್ನೊಬ್ಬರು ಮಾಡಕ್ ಸಾಧ್ಯನೇ ಇಲ್ಲ, ಮುಂದೆ ಯಾರು ಬರೋದಿಲ್ಲ. ಅಕಸ್ಮಾತ್ ಹಂಗೇನಾದ್ರು ಬರಬೇಕು ಅಂತ ಏನಾದ್ರೂ ಇದ್ರಪ್ಪ ಅಂತಂದ್ರೆ ಅವ್ರಿಗೆ ಪ್ರತಿಸ್ಪರ್ಧೆ ಯಾರಾದ್ರೂ ಹುಡ್ತಾರೆ ವಿಜಯನಗರ ಜಿಲ್ಲೆ ಒಳಗಡೆ ಅಂತ ಏನಾದಿದ್ರೆ ಅದು ಸಿದ್ದಾರ್ಥ್ ಸಿಂಗ್ ಮಾತ್ರ. ಅಭಿವೃದ್ಧಿ ವಿಷಯದಲ್ಲಿ ಮಾತ್ರ ತಂದೆಗೆ ತಕ್ಕ ಮಗ, ಅವ್ರು ಮೀರಿಸಿ ಏನಾದ್ರು ಅಭಿವೃದ್ಧಿ ಮಾಡ್ಬೇಕಂತಂತಂದ್ರೆ ಅದು ಸಿದ್ದಾರ್ಥ್ ಸಿಂಗ್ ಮಾತ್ರ. ಆ ಏನೋ ಕೆಲವೊಂದು ಎಲೆಕ್ಷನ್ ಒಳಗಡೆ ರಾಜಕಾರಣ ಒಳಗಡೆ ಎಲೆಕ್ಷನ್ ಅನ್ನೋದು ಒಂದು ಸಣ್ಣ ಇದು ಇರುತ್ತೆ, ಅದ್ರೊಳಗೆ ಏನು ಒಂದು ಒಂದು ಬ್ಯಾಕ್ ಒಂದು ಕಾಲು ಹಿಂದೆ ಆಗಿರ್ಬೋದು, ಹೆಜ್ಜೆ ಹಿಂದೆ ಆಗಿ ಇಟ್ಟಿರ್ಬೋದು. ಬಟ್ ನೋಡ್ತಾ ಇರಿ ಮುಂದೆ
ವಿಜಯನಗರ 90 ವಿಜಯನಗರ ಕ್ಷೇತ್ರ ನಮ್ಮ ಹೊಸಪೇಟೆ ಕ್ಷೇತ್ರ ಒಂದು ಅಲ್ಲ, ರಾಜ್ಯನೂ ಅಲ್ಲ, ರಾಷ್ಟ್ರ ಮಟ್ಟದ ರಾಜಕಾರಣಿ ಆಗಿಲ್ಲಪ್ಪ ಅಂತಂತಂದ್ರೆ ಕೇಳಿ.
ಇಲ್ಲಿಯವರೆಗೆ ಕಮಲಾಪುರದ ಮುಖ್ಯ ವೃತ್ತ ಆಗಿರ್ತಕ್ಕಂಥ ಶ್ರೀಕೃಷ್ಣ ದೇವರಾಯ ಸರ್ಕಲ್ ನಲ್ಲಿ ನಾವಿದ್ದೀವಿ. ಇಲ್ಲಿ ಅನೇಕ ಜನ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ವಿಷಯವಾಗಿ ತಮ್ಮ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ರು. ಅವರು ಎರಡು ಮೂರು ವಿಚಾರಗಳನ್ನ ನಮಗೆ ಬಹಳಷ್ಟು ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಒಂದನೇದಾಗಿ, ಹಂಪಿ ಯಾವ ರೀತಿಯಲ್ಲಿ ಇತಿಹಾಸದ ಪುಟಗಳನ್ನ ಸೇರಿತು, ಅದೇ ರೀತಿಯಲ್ಲಿ ವಿಜಯನಗರ ವಿಧಾನಸಭಾ ಕ್ಷೇತ್ರಕ್ಕೆ ಇತಿಹಾಸ ಪುರುಷನಾಗಿ ಆನಂದ್ ಸಿಂಗ್ ರವರು ಹತ್ತಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದನ್ನ ನೋಡಿದ್ದೀವಿ. ಎಲ್ಲಪ್ಪ ಅಂತಕ್ಕಂಥ ವ್ಯಕ್ತಿ ಮಾತಾಡ್ತಾ ಇರ್ಬೇಕಾದ್ರೆ ಹೇಳ್ತಾ ಇದ್ರು, ನಮ್ಮ ಕಮಲಾಪುರ ಒಂದು ಊರು ಕೇವಲ ಪಟ್ಟಣ ಪಂಚಾಯತ್ ಆಗಿತ್ತು, ಅದನ್ನ ಪುರಸಭೆಗೆ ಏರಿಸಿ ಆ ಒಂದು ಪುರಸಭೆಗೆ ಬರ್ತಕ್ಕಂಥ ಆದಾಯದಲ್ಲಿ ಈ ಊರಿನ ಒಂದು ಅಭಿವೃದ್ಧಿ ಮಾಡ್ಬೇಕನ್ನೋದು ಅವ್ರ ಕನಸಾಗಿತ್ತು, ಅದನ್ನ ನನಸು ಮಾಡಿದರೆ. ಜೊತೆಗೆ ಹಳೆ ಕಚೇರಿಯಲ್ಲೇ ಎಲ್ಲಾ ಕಾರ್ಯಕರ್ತರು, ಎಲ್ಲಾ ಸಿಬ್ಬಂದಿ ವರ್ಗದವರು ಕೆಲಸ ನಿರ್ವಹಿಸ್ತಾ ಇದ್ರು. 2 ಕೋಟಿಯ ಬಹುಮೊತ್ತದ ಅನುದಾನವನ್ನ ತೆಗೆದುಕೊಂಡು ಬಂದು ನೂತನ ಕಚೇರಿಯನ್ನು ಕೂಡ ಮಾನ್ಯ ಆನಂದ್ ಸಿಂಗ್ ರವರೇ ಮಾಡಿಕೊಟ್ಟಿದ್ದಾರೆ. ಇಂಥ ಆನಂದ್ ಸಿಂಗ್ ರವರು ನಮ್ಮ ಊರಿನಲ್ಲಿ ಅನೇಕ ದೇವಸ್ಥಾನಗಳು, ಗುಡಿ ಗುಂಡಾರಗಳು, ಒಂದು ಸಮಾಜ ಅಲ್ಲಾರ್ದಂಗೆ ಚಿಕ್ಕ ಪುಟ್ಟ ಸಮಾಜಗಳು ಸೇರಿದಂತೆ ಎಲ್ಲ ಸಮಾಜಗಳ ಅಭಿವೃದ್ಧಿಗಾಗಿ, ಶ್ರೇಯೋ ಅಭಿವೃದ್ಧಿಗಾಗಿ, ಜೊತೆಗೆ ಅವರ ಸಮುದಾಯವನ್ನು ನಿರ್ಮಾಣ ಮಾಡಲಿಕ್ಕೆ ಅನುದಾನವನ್ನ ಕೊಟ್ಟು ಒಟ್ಟಾರೆಯಲ್ಲಿ ಅವರ ದೃಷ್ಟಿಯಲ್ಲಿ ಎಲ್ಲರೂ ಸರಿಸಮಾನ ಅಂತಕ್ಕಂಥ ಸಂದೇಶವನ್ನ ಆನಂದ್ ಸಿಂಗ್ ರವರು ಸಾರಿದ್ದಾರೆ ಅಂತಕ್ಕಂಥ ವಿಚಾರ ಹೇಳಿದ್ರು. ಜೊತೆಗೆ ಕುಪೇಂದ್ರ ಅಂತಕ್ಕಂಥ ಒಬ್ಬ ಯುವಕ ಮಾತಾಡ್ತಾ ಹೇಳ್ತಾ ಇದ್ರು, ಸಿದ್ದಾರ್ಥ್_ಸಿಂಗ್ ರವರು ಸೋತಿರ್ಬೋದು, ಆದ್ರೆ ನಾವೆಲ್ಲ ಸತ್ತಿಲ್ಲ, ಮುಂದಿನ ದಿವಸ ಗೆಲುವು ನಮ್ದೇ, ಅವರ ಗೆಲುವಿಗೆ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡ್ತೀವಿ ಅಂತಕ್ಕಂಥ ವಿಚಾರ ಹೇಳಿದ್ರು. ಅದ್ರ ಜೊತೆಗೆ ಹಿರಿಯರಾಗಿರ್ತಕ್ಕಂಥ ಯರ್ರಯ್ಯ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಅಭಿವೃದ್ಧಿ ಮಾಡೋ ಒಂದು ಸಂಕಲ್ಪ ಇರೋದಾದ್ರೆ ರಾಜಕಾರಣಕ್ಕೆ ಬರಬೇಕು, ಇಲ್ಲದೆ ಇದ್ರೆ ಮನೆಯಲ್ಲಿ ಇರಬೇಕು. ಅಭಿವೃದ್ಧಿ ಮಾಡ್ಲಿಕ್ಕೆ ಆನಂದ್ ಸಿಂಗ್ ರವರು ಮತ್ತು ಅವರ ಮಗನಾಗಿರ್ತಕ್ಕಂಥ ಸಿದ್ದಾರ್ಥ್_ಸಿಂಗ್ ರವರೇ ಸೂಕ್ತ. ಅವರು ಜನಮಾನಸದಲ್ಲಿ ಇರಬೇಕು, ಜನರ ಮಧ್ಯೆ ಇದ್ದು ನಮ್ಮ ಸಂಕಷ್ಟಗಳನ್ನ ಕೇಳಬೇಕು ಅಂತಕ್ಕಂಥ ಹಲವಾರು ಉದಾಹರಣೆಗಳನ್ನ ತಿಳಿಸಿ ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಲ್ಲಿ ಇರ್ತಕ್ಕಂಥ ಜನರ ಅಭಿಪ್ರಾಯ ಇಷ್ಟೇ, ಇಂತಹ ವ್ಯಕ್ತಿಗಳು ಮನೆ ಸೇರಬಾರ್ದು. ಯಾವ ವ್ಯಕ್ತಿಗಳು ಜನರ ಮನಸ್ಸಿನಲ್ಲಿ ಇರ್ತಾರೋ, ಯಾವ ವ್ಯಕ್ತಿಗಳು ಜನರ ಮಧ್ಯದಲ್ಲಿ ಇರ್ತಾರೋ ಅವರೇ ಈ ವಿಜಯನಗರದ ಚುಕ್ಕಾಣಿಯನ್ನ ಹಿಡಿಬೇಕು. ಆ ಒಂದು ಚುಕ್ಕಾಣಿ ಹಿಡಿತಕ್ಕಂಥ ದಿನ ಬಹಳಷ್ಟು ದೂರ ಉಳಿದಿಲ್ಲ, ಹತ್ತಿರವಿದೆ. ಆ ಒಂದು ದಿನಕ್ಕೋಸ್ಕರ ನಾವೆಲ್ಲರೂ ಕೂಡ ಹಗಲಿರುಳೆನ್ನದೇ ಕಾಯ್ತಾ ಇದ್ದೇವೆ. ಆ ಕನಸು ನನಸಾಗಲಿ. ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಅವರನ್ನ MLA ಯನ್ನಾಗಿ ಕಾಣಬೇಕು, ಅದಕ್ಕೆ ನಾವೆಲ್ಲರೂ ಕೂಡ ಅವರ ಗೆಲುವಿಗಾಗಿ ಸಂಕಲ್ಪ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ಇಲ್ಲಿರ್ತಕ್ಕಂಥ ಜನ ಹೇಳಿದ್ದಾರೆ. ಅವರಿಗೆ ಆನಂದ್ ಸಿಂಗ್ ಆರ್ಮಿ ತಂಡದ ವತಿಯಿಂದ ವಿಶೇಷವಾದ ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ತಿಳಿಸ್ತಾ ಮುಂದಿನ ಹಳ್ಳಿ ಕಡೆ ನಮ್ಮ ತಂಡ ಹೊರಡ್ತಾ ಇದೆ.
ಹುಟ್ಟುಹಬ್ಬದ ಶುಭಾಶಯಗಳು ಸಿದ್ದಾರ್ಥ್_ಸಿಂಗ್.